ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್.
5 ಸಲ ಫೋನ್ ಹಚ್ಚಿನ ಗೈಸ್ ಇವತ್ತು, ಕಾಲೇ ರಿಸೀವ್ ಮಾಡ್ತಿಲ್ಲ ನಾನ್.
Welcome back to my YouTube channel. So ಏನಂದರೆ ಇದು ಮೇ ಬಿ ಪಾರ್ಟ್ 2 ಅಂತ ಆಗಿರ್ಬೋದು. ಸೊ ಪಾರ್ಟ್ 1 ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಸೊ ನಾನು ಇವಾಗ ನನ್ನ friend bride to be celebration ಮಾಡಿದ್ವಲ್ಲ, ಅಲ್ಲಿಂದ ನನ್ನ ಫ್ರೆಂಡಿಗೆ ಮೀಟ್ ಆಗೋಣ ಅಂತ ಬಂದಿದ್ವಿ. ಸೊ ನನ್ನ ಬೆಸ್ಟಿಗೆ. ಸೊ ಅಲ್ಲಿ ಅವಳು ನನಗೆ ಊರಿಗೆ ಹೋಗೋಕ್ಕೆ ಬಿಡಲಿಲ್ಲ. ಸೊ ಇಲ್ಲೆಲ್ಲ ಏನೇನು ಫನ್ ಮಾಡಿದ್ವಿ ಏನೋ. ಸೊ ಸ್ವಲ್ಪ ಗಾಳಿ ಸೌಂಡ್ ಇದೆ, ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳುತ್ತೋ ಇಲ್ಲೋ ಗೊತ್ತಿಲ್ಲ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮೈಕ್ ಏನೋ ಆಗಿಬಿಡ್ತು, ಅದು ಯಾಕೋ ಚಾರ್ಜ್ನೂ ಕುಂದಿರ್ತಾ ಇಲ್ಲ. ಸೊ ಏನಂದರೆ ಅವ್ರ ಸ್ಟೂಡೆಂಟ್ಸು <laughs> ನನಗೆ ಹೋಗೋಕ್ಕೆ ಬಿಡಲಿಲ್ಲ. ಮತ್ತು ನನ್ನ ಫ್ರೆಂಡೂ ಇಲ್ಲ, ಇವತ್ತು ನೀನು ಹಾಸ್ಟೆಲಲ್ಲೇ ಇರಬೇಕು ಅಂತ ಫುಲ್ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಸೊ ಅದಕ್ಕೆ ನಾನು ಇವತ್ತು ಊರಿಗೆ ಹೋಗಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣವೇ ಹೋಗಬೇಕು, ನಂದು ಡ್ಯೂಟಿ ಇದೆ. ಸೊ ಅದಕ್ಕೆ ಇಲ್ಲಿ ಏನೇನು ಸೆಲೆಬ್ರೇಷನ್ ಮಾಡ್ತೀವಿ, ಏನೋ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅವರು. ಸೊ ಅದಕ್ಕೆ ಅದೇನು ಸೆಲೆಬ್ರೇಷನ್ ಮಾಡಿದ್ವಿ, ಏನು ಯಾವ ಥರ ಫನ್ ಮಾಡ್ತೀವಿ ಎಲ್ಲನೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಪಾರ್ಟ್ 2 ಅಲ್ಲಿ ತೋರಿಸ್ತೀನಿ. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನು ಇಷ್ಟ ಆದರೆ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಸೊ ನೆಕ್ಸ್ಟ್ ಏನು ಮಾಡ್ತೀವಿ ಅನ್ನೋದು ವೇಟ್ ಆ್ಯಂಡ್ ವಾಚ್ ನೋಡಿ.
ನೋಡಿ ಗೈಸ್, ಮೊನ್ನೆ ಪ್ರ್ಯಾಂಕ್ ಆಗಿದ್ಲಲ್ಲ, ಪ್ರ್ಯಾಂಕ್ ಇವಳೇ ನೋಡಿ ಹೆಂಗ್ ಪ್ರ್ಯಾಂಕ್ ಮಾಡಿದ್ದೆ.
ಪ್ರ್ಯಾಂಕ್ ಆಗಿಲ್ಲ, ಪ್ರ್ಯಾಂಕ್ ಗಾನ್.
ಪ್ರ್ಯಾಂಕ್ ಗಾನ್ ರಾಂಗ್ ಆಗಿತ್ತಲ್ಲ, ರಾಂಗ್ ರೈಟ್ ಗೊತ್ತಿಲ್ಲ, ಸ್ವಲ್ಪ ನಂಬಿದ್ಲಿ, ನಂಬಿದ್ದಿಲ್ಲ ಸ್ವಲ್ಪ, ಅದಾದ್ಮೇಲೆ ಬಿಟ್ಲ. ಈಗೇನ್ ಗೊತ್ತಾ ಗೈಸ್, ತುಂಬಾ ಬ್ಯುಸಿ ಆಗ್ಬಿಟ್ಟಾಳ. ಫೋನ್ ಹಚ್ಚಿದ್ರೆ ಫೋನ್ ಎತ್ತಲ್ಲ. ಏನ್ ನನ್ ವಿಡಿಯೋ ಏನು ಲಿಂಕ್ ಕಳಿಸಿ ಲೈಕ್ ಮಾಡ್ಲಿ ಅಂದ್ರೆ ಅದಕ್ಕೂ ರಿಪ್ಲೈ ಇಲ್ಲ. ಬಾಳ್ ಬ್ಯುಸಿ ಆಗ್ಯಾಳ ಈಗ, ಹೌದಿಲ್ಲ? ಮಾತಾಡ, ಹೌದಿಲ್ಲ? ಬಾಳ್ ಬ್ಯುಸಿ ಆಗ್ಬಿಟ್ಟಾಳ ಗೈಸ್ ಇವಾಗ. ಒಂದ್ ಫೋನ್ ಇವತ್ತು ಎಷ್ಟ್ ಸಲ ಫೋನ್ ಹಚ್ಚಿನ್ ಗೊತ್ತಾ? ಏನೇ ಎಷ್ಟ್ ಸಲ ಫೋನ್ ಹಚ್ಚಿನ್ರಿ ತಗದ್ ನೋಡು, ಮಿಸ್ ಕಾಲ್ ಎಷ್ಟ್ ಅದ ನೋಡು. ಈ ಸಲ ಫೋನ್ ಹಚ್ಚಿನ್ ಗೈಸ್ ಇವತ್ತು, ಕಾಲೇ ರಿಸೀವ್ ಮಾಡ್ತಿಲ್ಲ. ನಾನು ಬೆಟ್ಟಿಯಾಗ ಹೋದ್ರಾಯ್ತು, ಇಲ್ಲೇ ಹುಬ್ಳಿಯಿಂದ ಗದಗ್ ಬಂದಿದ್ನಲ್ಲ, ಬೆಟ್ಟಿಯಾಗ ಹೋದ್ರಾಯ್ತು ಅಂತ ನಾನ್ ಫೋನ್ ಹಚ್ಚಿದ್ರೆ ಫೋನೇ ರಿಸೀವ್ ಮಾಡ್ತಿಲ್ಲ. ಅಷ್ಟು ಬ್ಯುಸಿ ಆಗ್ಬಿಟ್ಟಿದ್ದಾಳೆ. ಏನ್ರಿ ಮಾತಾಡಿಲ್ಲ ನನ್ ಬ್ಲಾಗ್ ನಾಗ ಒಮ್ಮೆ ಮಾತಾಡಿಲ್ಲ, ಮಾತಾಡ
ಏ ಹೋಗ್ಲಿ ಬಿಡು, ಏನ್ ಮಾತಾಡ್ಬೇಕು ನಾನು?
ಮಾತಾಡ.
ಈಗ ಬಂದ್ ಭೇಟಿ ಆಗಿನಲ್ಲ, ಮುಗೀತ.
ಅಲ್ಲ ಒಂದರ ಫೋನ್ ಹೋಗ್ಲಿ, ಅದು ಲಿಂಕ್ ಕಳ್ಸಿದ್ದೆ, ನೀನ್ ಪ್ರ್ಯಾಂಕ್ ಮಾಡಿದ್ದು ಲಿಂಕ್ ಕಳ್ಸಿದ್ ನಾನು, ಅದಕ್ಕಾರ ರಿಪ್ಲೈ ಮಾಡೋದು, ರಿಪ್ಲೈ ಮಾಡಿದೇನೆ ಅದಕ್ಕ. ನೋಡ್ರಿ ನೋಡಿ ಇಲ್ಲ, ನೋಡ್ರಿ ನೋಡಿ ವಿಡಿಯೋ ನೋಡಿ.
ಫೋನ್ ನೋಡಿಲ್ಲ, ನೋಡೇನಿ, ನೋಡೇನ್, ನೋಡೇನಿ.
ಲಾಗ್ ನೋಡೀನಿ.
ನೋಡಿಯಾ?
ನೋಡೇನಿ, ಫುಲ್ ನೋಡೇನಿ. ಅವತ್ ನೈಟ್ ನೋಡೇನಿ. ಅಲ್ಲಿ ನಮ್ಮ ಹಾಸ್ಟೆಲ್ ಹುಡುಗಿಯರ್ಗಿ ತೋರ್ಸೇನಿ, ಚಂದ ಆಗೈತಿ ಅಂತ ಹೇಳಾರ.
ತೋರ್ಸಿದ್ದೇನ?
ಒಬ್ರಿಗೆ ತೋರ್ಸೇನಿ.
ನೋಡಿ, ತೋರ್ಸಿಲ್ಲ.
ಚಂದ ಆಗೈತಿ ಅಂತ ಹೇಳಾರ.
ಲೈಕ್ ಮಾಡಂತ ಹೇಳಿ ನೀವು. ಹ್ಞೂ, ಒಂದ್ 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 ರಿಪ್ಲೈಯರ, ಒಂದ್ ರಿಪ್ಲೈಯರ,
ಮಾಡೀನಿ ಮಾಡೀನಿ, ಲೈಕ್ ಮಾಡೀನಿ ನೋಡು, ಚೆಕ್ ಮಾಡಿ ತೋರಿಸ್ಲೆ. ಲೈಕ್ ಮಾಡೇನಿ.
ಒಂದ್ ರಿಪ್ಲೈಯರ್ ಹೋಗ್ಲಿ, ಲೈಕ್ ಮಾಡಿ ರಿಪ್ಲೈಯರ್ ಮಾಡೋದು. ಒಂದ್ ರಿಪ್ಲೈಯರ್, ಒಂದ್ ರಿಪ್ಲೈ, ಒಂದ್ ರಿಪ್ಲೈನೂ ಮಾಡಿಲ್ಲ ಗೈಸ್, ಗೊತ್ತಾ?
ರಿಪ್ಲೈ ಮಾಡಿ.
ಅಷ್ಟು ಬ್ಯುಸಿ ಆಗ್ಬಿಟ್ಟಾಳ ಇವಾಗ. ಇರ್ಲಿ, ಇವತ್ತು ಒಂದ್ 5 ಸಲ ಫೋನ್ ಹಚ್ಚಿದ್ದೆ, ಆಮೇಲೆ ರಿಸೀವ್ ಮಾಡಿ ಅದು ಏನೇನ ನನ್ ಫೋನ್ ಸೈಲೆಂಟ್ ಇತ್ತು, ಹಂಗಿತ್ತು ಹಿಂಗಿತ್ತು ಹಿಂಗಿತ್ತು ಹಂಗಿತ್ತು ಅಂತ ಹೇಳಿ ಏನೇನ ಹೇಳತ್ತಾಳ ನೋಡಿ ಗೈಸ್. ಇವಳೇ ಬೆಸ್ಟಿ.
ಏನ್ ಮಾಡ್ಬೇಕು?
ಬಾಳ ಕೆಲ್ಸ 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 ಕೆಲ್ಸದಾಗ ಮುಳುಗ್ ಬಿಟ್ಟಾಳೆ ಇವಾಗ.
ಬಿಸಿ ಆಗ್ಬಿಟ್ಟೇವಿ ಈಗ. ಈಗ 2 ತಿಂಗಳ ಇನ್ನೊಂದ್ 15 ದಿನ.
ಎಲ್ಲರೂ ಇಲ್ಲ ಸಂಡೇ ಐತಿ ಬಾಲೆ, ಎಲ್ಲ ಮುಡ್ಡಕ್ ಹೋಗೋಣ ಅಂದ್ರೆ, ಇಲ್ಲ ನನ್ಗೆ 2 ವಾರ ಆಗೋದಿಲ್ಲ, ನನ್ಗೆ ಬರೋದ್ ಆಗೋದಿಲ್ಲ. ಹಾಯ್ ಹೇಳ ನಮ್ ಬ್ಲಾಗಿಗೆ.
ಕೆಲಸ ಆಗಲ್ಲ. ಹಾಯ್.
ಕಬ್ಬಿನ ಹಾಲು ಕುಡಿತಿದೀವಿ ಈಗ. ನೋಡಿ ಜಾತ್ರೆ ಎಲ್ಲ ಹೆಂಗಿದೆ. ಇಲ್ಲಿ ಕಬ್ಬಿನ ಹಾಲು ತಗೊಂಡ್ವಿ.
ಜಾತ್ರೆ ಎಲ್ಲ.
ನಾನೊಂದ್ 3 ಪ್ಯಾನ್ ತಗೊಂಡೆ, ಅದು ಒಂದ್ ಸ್ಟ್ಯಾಂಡ್ ತಗೊಂಡಿದ್ದೀನಿ, ಸ್ಟ್ಯಾಂಡ್. ಎಲ್ಲಾರು ನನ್ನ ನೋಡಕತ್ತಾರ, ವ್ಲಾಗ್ ಮಾಡತ್ತಾರ ಅಂತ ಹೇಳ್ಕೊಂತ ಹೊಂಟಾನಲ್ಲಿ. ಸೊ ನಾವ್ ಇವಾಗ ವಿಶಾಲ್ ಮಾರ್ಟಿಗೆ ಬಂದಿದೀವಿ. ನಮ್ಮ ಇವತ್ ಮದರ್ಸ್ ಡೇ ಇದೆ ಅಲ್ಲ, ಅದಕ್ಕೆ ನಮ್ಮ ಮಮ್ಮಿಗೆ ಏನಾದ್ರು ಒಂದ್ ಗಿಫ್ಟ್ ತಗೋಬೇಕು ಅಂತ ಅಲ್ಲೇ ಯೋಚನೆ ಮಾಡಿದೆ, ಏನ್ ತಗೊಲಿ ಏನ್ ತಗೊಲಿ ಅಂತ ನಂಗೆ ಐಡಿಯಾ ಆಗ್ಲಿಲ್ಲ. ಸೊ ಇವಾಗ ಈ ತರ ಬ್ಯಾಗ್ಸ್ ಇಲ್ಲ ಅಂತ ಹೇಳ್ತಿದ್ರು ನಮ್ಮ ಮಮ್ಮಿ. ಸೊ ಅದಕ್ಕೆ ಅದೇ ತರ ಬ್ಯಾಗ್ ತಗೊಂಡ್ ಹೋಗೋಣ ಅಂತ ಬಂದಿದೀವಿ. ನೋಡೋಣ ನಾನ್ ಯಾವ್ದ್ ಬ್ಯಾಗ್ ತಗೊಂತೀನಿ ಅಂತ ತೋರಿಸ್ತೀನಿ ಬನ್ನಿ. ಇಷ್ಟು ವೆರೈಟಿ ಬ್ಯಾಗ್ಸ್ ಇದೆ, ಯಾವ್ ತಗೊಳನ್ ಪವಿ? ಈ ತರ ಬ್ಯಾಗ್ಸ್ ಇರ್ಲಿಲ್ಲ, ನಮ್ಮ ಮಮ್ಮಿ ಬೇಕು ಬೇಕು ಅಂತಿದ್ಲು. ಸೊ ಅದಕ್ಕೆ ಹೆಂಗೂ ಬಂದಿದೀವಲ್ಲ ತಗೊಂಡ್ಬಿಡೋಣ ಅಂತ ಇದೇ ಬ್ಯಾಗ್ ತಗೊಂಡು ಅದನ್ನೇ ಗಿಫ್ಟ್ ಕೊಡೋಣ ಮದರ್ಸ್ ಡೇಗೆ ಅಂತ ಯೋಚನೆ ಮಾಡಿದೆ. ಮತ್ ಬೇರೆ ಏನು ನನ್ಗೆ ಹೊಳಿಲೇ ಇಲ್ಲ ಅದಕ್ಕೆ.
ಇವಾಗ್ಲೂ ಟೇಸ್ಟ್ ಜಾಸ್ತಿ ಇರ್ತೈತಿ.
ಅದನ್ನ ನೋಡ್ ತೆಗಿಯೋದು ಸಣ್ಣದೈತನ?
ತಾನೇ ಇರ್ಲಿ. ದೊಡ್ಡದು ಬೇಕಲ್ಲ ಅಂದ್ರೆ ಒಂದ್ ಸ್ವಲ್ಪ ಆ ಕಡೆ ನೋಡು ನಡಿ.
ಚೂರು ಸ್ವಲ್ಪ ಏನ್ರ ಇಟ್ಕೊಂಡು ಹೋಗಾಕ. ಬನ್ನಿ ಗಾಯ್ಸ್. ಸೊ ಗಾಯ್ಸ್ ಇದನ್ನ ಚಾಯ್ಸ್ ಮಾಡಿದ್ವಿ ನೋಡಿ, ನಾನು ನನ್ ಫ್ರೆಂಡ್ಸ್ ಸೇರ್ಕೊಂಡು. ಅಂದ್ರೆ ಅವ್ರಿಗೆ ಯಾವ ತರ ಬೇಕಂದ್ರೆ ಇದ್ರೊಳಗ್ ಸ್ವಲ್ಪ ಏನಾದ್ರೂ ಇಟ್ಕೊಳ್ಳೋ ತರ ಇದ್ರೆ, ಸಣ್ಣ ಸಣ್ಣವೆಲ್ಲ ಬೇರೆ ಎಲ್ಲ ತುಂಬಾ ಚಂದ್ ಚಂದ್ ಇದಾವ್. ಬಟ್ ಏನಂದ್ರೆ ಇದ್ರೊಳಗೆ ಏನಾದ್ರೂ ಸ್ವಲ್ಪ ಇಟ್ಕೊಳ್ಳೋ ತರ ಆಗ್ಬೇಕಲ್ಲ, ಎಲ್ಲಾದ್ರೂ ಹೋದ್ರೆ ಒಂದ್ 2-3 ಡ್ರೆಸ್ ಆದ್ರೂ ಹಿಡಿಬೇಕಲ್ಲ. ಸೊ ಅದಕ್ಕೆ ಈ ತರ ತಗೊಂಡ್ವಿ. ಮತ್ತೆ ನಾನು ಇದೊಂದು ಟಾಪು ಮತ್ತೆ ಇದೊಂದು ಟಾಪ್. ಟಾಪ್ ತಗೊಂಡ್ವಿ. ಸೊ ಇವಾಗ ಹೊರಡ್ತೀವಿ. ನೆಕ್ಸ್ಟ್ ಇವಾಗ ಎಲ್ಲಿಗಂದ್ರೆ ಅವಳ ಹಾಸ್ಟೆಲಿಗೆ ಹೋಗ್ಬೇಕು. ನಾನು ಊರಿಗೆ ಹೋಗ್ತೀನಿ ಅಂದ್ರು ಬಿಡ್ತಿಲ್ಲ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀವಿ. ಬಾಯ್.
ಹಾಯ್ ಮಾಡ್ರಿ, ಹಾಯ್. ನಮ್ಮ ಬ್ಲಾಗಿಗೆ ಹಾಯ್ ಮಾಡ್ರಿ. ನೀವಿಬ್ರು ಏನೇ ಮ್ಯಾಮ್ಸಾ? ನೀವು ಸ್ಟೂಡೆಂಟ್ಸಾ? ಹಾ, ಇವಾಗ ಏನೋ ಮಾಡ್ತಿದ್ದಾರೆ, ನೋಡೋಣ ಏನ್ ಮಾಡ್ತಾರೆ ಅಂತ. ನಡ್ರಿ, ಹೊರಗೆ ಹೋಗ್ರಿ. ನಾನು ಫಸ್ಟ್ ಬರ್ಬೇಕಾ? ಸ್ಲಿಪ್ಪರ್ ಹಾಕೊಂಡು.
Happy Mother's Day to you. Day to you. Happy Mother's Day ರೀ.
ಇರ್ಲಿ, ಅವ್ರು ಮಾಡ್ಲಿ ಬಿಡು. ಏ, ಇರ್ಲಿ ಇರ್ಲಿ. ಏ, ಅವರಲ್ಲ ನಿಮಗ, ನಾನ್ ಯಾಕ?
ಹೊಸದಾಗಿ ಜಾಯಿನ್ ಆಗಿರುವಂತ ಇನ್ನೊಬ್ರು ಮೇಡಮ್.
ಡೇ ಮಾಡ್ಯಾರ್ರಿ, ಮದರ್ಸ್ ಡೇ ಮಾಡ್ಯಾರ.
ಅದು ಇದು ಬೇಕು. ಏ, ಅವೆಲ್ಲದವ್ರಲ್ಲಿ.
ಇಲ್ಲದವಲೆ.
ಸೈಡ್ ಸೈಡ್ ಸೈಡ್.
ಯಾಕೆ ಗೊತ್ತೇನ್ರಿ, ನಾವು ವೆಕೇಶನ್ ಅದಕ್ಕೆ ತಗೋರಿ.
ಏ, ನೀ ಕರ್ದಿಲ್ಲ ಎಲ್ಲರಿಗೆ.
ಬರ್ರಿ ವೈಭವಿ, ಬರ್ರಿ ಮುಂದ ಬರ್ರಿ.
ಅಷ್ಟ್ರ ಕೆಳಗ್ ಬರ್ರಿ ಕೆಳಗ.
ಅಯ್ಯ, ಹಿಂಗ್ ಸರ್ದು.
ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಎಲ್ಲರೂ ಬರ್ರಿ ಕೆಳಗ.
ಭಾಳ ತಲೆ ಕೆಡ್ಸೋಲ್ರಿ.
ಈ ಮಳಿ ಬಂತು. ಹೌದ್ರಿ, ಮಳಿ ಬರತೈತ್, ಮಾಡ್ರಿ ಜಲ್ದಿ ಜಲ್ದಿ.
ಮ್ಯಾಮ್ ರೀ, ಕೇಕ್ ಸಿಗಲ್ರಿ ಮತ್ತೆ. ಬರ್ತಿರ್ವಲ್ಲ, ಜಲ್ದಿ ಕೌಸಲ್ಯ. ಕೆಳಗ್ ಬಾ. Happy Mother's Day.
ಜನ್ಮ ಪೂರ್ತಿ ಹಾಡಿದರು ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ, I love you. ಅಮ್ಮ ಅಮ್ಮ, I love you. Happy Mother's Day to you.
Happy Mother's Day.
ಬರ್ರಿ. ಹುಡುಕಿದೆ ಹೆತ್ತ ಕಣ್ಗಳು, ಕೇಳಲು ಸ್ವರ ಮುಗಿಲು, ನಾ ಹುಡುಕಿ ಬಂದೆ ತಾಯಿಯ ಅಪ್ಪುಗೆ. ಬೆಳೆದ
ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ.
ನಿಂತಲ್ಲೇ ತಲೆಬಾಗಿ ಈ ಭೂಮಿ ಮೇಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ಬಾನಾಗಿ, ಹಾರಲು ಮರವಾಗಿ, ಮಡಿಲಲ್ಲಿ ಆಗಸ ತೋರಿದೆ ನಿನ್ನ ಮಮತೆ ಶಿಖವಾಗಿ.
ಅವಳು ಭೂಮಿ ಮೇಲೆ ಒಬ್ಬಳೇ, ಪ್ರಾಣವತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ. ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ?
ಕೂಗೋ ಕರೆಯೇ ಅಮ್ಮ, ಜೋಜಲಾಲಿಯಲ ಜಗವನ್ನೇ ಮರೆಸುವೆ ದೇವತೆ ಅಮ್ಮ. ಎಷ್ಟೇ ತಪ್ಪು ಮಾಡಿದರೂ ಕ್ಷಮಿಸುವ ಜೀವಿ ನೀನೇ ಅಮ್ಮ. ಸ್ವಾರ್ಥವೇ ಇಲ್ಲದ ಅರ್ಥಕ್ಕೂ ಮೀರಿದ ಭಾವನೆ ನೀನಮ್ಮ. ಜೀವವೇ ಹೋದರು ಕೊನೆಯ ಉಸಿರಲು ನಿನ್ನ ಕಾಯುವೆ. ಜೀವ ಕೊಟ್ಟವಳು, ತುತ್ತು ಇಟ್ಟವಳು.
ನಗ್ರಿ ಹಲ್ ಕಾಣ್ಲಿ. Once again wish you happy Mother's Day.
ಎಲ್ಲಿ ನೀವು ಇಲ್ಲೇ ಬರ್ತೀರಿ ಒಳಗೆ? ಮತ್ತೆ ಯಾಕೆ ಬಾಯ್, ಮತ್ತೆ ಯಾಕೆ ಬಾಯ್ ಬಾಯ್ ಅಲ್ಲ? ಹೌದಾ, ಆಕಿ ಯಾಕೆ ಬಾಯ್ ಅಂದ್ಲ ನಂಗೆ? ಯೂಟ್ಯೂಬ್ ವ್ಲಾಗಿಗೆ ಏನ್ರಿ ಹೇಳ.
ನಮ್ಮ ಮ್ಯಾಮ್ ಯೂಟ್ಯೂಬ್ ವ್ಲಾಗ್ ಮಾಡ್ತಾರೆ, ಎಲ್ಲರೂ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ.
Thank you. ನೀವು ಹೇಳ್ತೀರಿ?
ಹಾ ರೀ ಮ್ಯಾಮ್ ರೀ.
ಹಾಂ.
ನಮ್ಮ ಮ್ಯಾಮ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. Thank you.
Thank you. ಸುಮ್ಮನಾದ್ರಿ ಅಲ್ಲ ಯಾಕ?
Wish happy Mother's Day ರೀ. ನೀವೇನು ಫುಲ್ ಬಿಸಿ ಇದ್ರಿ, ಅದಕ್ಕೆ ರೀಲ್ ತೊಗೊಂಬಂದೀನಿ. Wish happy.
ಹಿಂಗೆ ಮಾಡ್ಬೇಕ್ರಿ. ಜಲ್ದಿ ನಾರೇ ಅಂತ ಕೇಳಿದ್ರ ಬಾ. 1, 2, 3, ಸ್ಟಾರ್ಟ್. ಬನ್ರಿ ಬನ್ರಿ.
ಎಲ್ಲರೂ ಮಾಡ್ರಿ.
ಎಲ್ಲರೂ ಬರ್ರಿ.
Start, 1 2 3 start.
Hi friends, ಊಟ ಮಾಡೋಣ ಬರ್ರಿ. ಎಗ್ ತಗೋರಿ, ತಿನ್ರಿ. ಆ ಮಾಡಿ ಹಿಂಗ್ ತಗೋರಿ, ತಿನ್ರಿ.
ಹಾ. Jamun.
Jamun with my friend.
Besties.
ಹಾ.
Taste ಹೆಂಗೈತೆ ಅಂತ ಕೇಳಿ.
ಟೇಸ್ಟ್ ಹೆಂಗೈತ್ರಿ ನಮ್ಮ ನೀಲು ಅವ್ರ ಮಮ್ಮಿದು? ಹಾಯ್ ಮಾಡ್ರಿ.
ಈ ಕಡೆ ಹಿಡಿ ಮತ್ತೆ.
ಬರ್ರಿ ಬರ್ರಿ, ಎಗ್ ತಿನ್ ಬರ್ರಿ.
ಬ್ಲಾಗ್ನಾಗ ಅದನ್ನ ಹಾಕ್ತೀನಿ ಮತ್ ನಾನು.
Best friends.
Best friends ನೋಡ್ರಿ ಇವರು. ಇವ್ರ ಬಾಂಡ್ ಒಟ್ಟ ಹಾಳಾಗ್ಬಾರ್ದ್ರಿ.
ಮತ್ತೆ
ಬಿಡಂಗೂ ಇಲ್ಲ.
ಯಾರ ಕಣ್ಣನು ಇವ್ರ ಮ್ಯಾಲ ಬೀಳ್ಬಾರ್ದ್ರಿ.
ಬರೋಬ್ಬರಿ ಮಾಡೀನಿ, ಫೋನ್ ಎತ್ಲಾರ್ದಕ್ಕನ್ನ ಬರೋಬ್ಬರಿ ಮಾಡೀನಿ.
ಯಾರ ಕಣ್ಣನು ಇವ್ರ ಮ್ಯಾಲ ಬೀಳ್ದೆ ಇರ್ಲಿ.
ಸೊ ಗಾಯ್ಸ್, ಇವಾಗ ನನ್ನ ಸಲುವಾಗಿ ಒಂದು ಸಾಂಗ್ ಹೇಳ್ತಾಳಂತೆ ನೋಡಿ. ಯಾವ ಸಾಂಗ್ ಹೇಳ್ತಿ?
ಟೆಲಿಫೋನ್ ಗೆಳತಿ. ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಕಣ್ಣ ಮುಚ್ಚೆ ಕಾಡೆ ಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಕೇಳುವ ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ
ಇರದೆ ಎದೆಯಲ್ಲಿ ಉಸಿರಿಲ್ಲ ಗೆಳತಿ, ಉಸಿರಿಲ್ಲ. ಕನಸು ಇರದೆ ಕಣ್ಗಳಿಲ್ಲ, ಚೆಲುವು ಇರದೆ ಹೆಣ್ಗಳಿಲ್ಲ. ನಿನ್ನ ನೆನಪು ಸೋಕದೆ ಬದುಕಲಿ ಒಲವಿಲ್ಲ ಗೆಳತಿ, ಒಲವಿಲ್ಲ. ತಿಂಗಳ ಬೆಳದಿಂಗಳ ತಂಪಲ್ಲಿಯು ಕಾದಿರಿಸೋ, ನೆತ್ತಿಯ ಸುಡು ಸೂರ್ಯನ ಬೇಗೆಯನ್ನು ತಲುಪಿರಿಸೋ. ಒಲವಿನ ಕೊರಳಿನ ಧ್ವನಿ ಕೇಳುತ್ತಿದೆ, ಕಣ್ಣ ಮುಚ್ಚೆ ಕಾಡೆ ಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ದೇವತೆ ನಿನ್ನ ನೋಡಲು ಪ್ರತಿಕ್ಷಣವೂ ಕಾಯುವನು, ಪ್ರತಿಕ್ಷಣ ನೀ ಸಿಕ್ಕರೂ ನಾನಗುತ್ತಲೇ ಸಾಯುವನು. ಜನ್ಮಕ್ಕೂ ಪ್ರತಿ ಜನ್ಮಕ್ಕೂ ನೀ ನನ್ನವಳು, ನಿನ್ನ ನಗೆಗಳೇ ನನ್ನ ದಾರಿಗೆ ನಗೆ ಹೂಗಳು. ಕಣ್ಣ ಮುಚ್ಚೆ ಕಾಡೆ ಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್.
ಸೂಪರ್.